ನಮಸ್ಕಾರ. ನಮ್ಮ ಬೆಲೆ ಹೆಚ್ಚಾಗಬೇಕು ಅಂದ್ರೆ ನಾವು ಈ ಮೂರು ವಸ್ತುಗಳನ್ನ ಯಾರ ಹತ್ರನೂ ಕೇಳಬಾರದು. ಈ ಮೂರು ವಿಷಯಗಳ ಕುರಿತು ಯಾರತ್ರ ಕೂಡ ನಾವು ಕೈ ಚಾಚಕ್ ಹೋಗ್ಬಾರ್ದು. ಅಂದಾಗ ಮಾತ್ರ ನಮ್ಮ ಬೆಲೆ ಹೆಚ್ಚಿಗೆ ಆಗ್ತದೆ. ನಮ್ಮ ಬೆಲೆ ಹೆಚ್ಚು ಮಾಡಿಕೊಳ್ಳಲು ಇರುವಂತಹ ಇದು ಒಂದು ಮುಖ್ಯ ದಾರಿ. ನಾವೆಲ್ಲ ಅನೇಕ ಸಂದರ್ಭದಲ್ಲಿ ಭಿಕ್ಷುಕರಾಗ್ಬಿಡ್ತೀವಿ. ಇತರರಿಂದ ಅದನ್ನ ಕೇಳ್ತೀವಿ, ಇದನ್ನ ಕೇಳ್ತೀವಿ, ಅದನ್ನ ಬಯಸ್ತೀವಿ, ಇದನ್ನ ಬಯಸ್ತೀವಿ. ಬಹಳಷ್ಟು ಸಂದರ್ಭದಲ್ಲಿ ನಾವು ಭಿಕ್ಷುಕರೇ. ಯಾಕಂದ್ರೆ ನಮ್ಮ ನಿರೀಕ್ಷೆಗಳು ಬೇರೆಯವ್ರ ಹತ್ರ ಸಾಕಷ್ಟು ಇರ್ತವೆ. ಅವ್ರ ಬಲ್ಲಿಂದ ನನಗಿದು ಬೇಕು, ಇವ್ರ ಬಲ್ಲಿಂದ ನನಗಿದು ಬೇಕು. ಕೆಲವೊಂದ್ಸರಿ ನಾವು ಹೇಳ್ಕೊಲ್ಲ, ಮನದೊಳಗ ಆಸೆ ಅಫು, ನಂಗದು ಕೊಟ್ಟರೆ ಚಲೋ ಇರ್ತದ, ಅವ್ರ ಬಲ್ಲಿದ ಆ ವಸ್ತು ಉಪಯೋಗ ಇಲ್ಲ, ನನಗೆ ಕೊಟ್ಟರೆ ಭಾಳ ಅನುಕೂಲ ಆಗ್ತದಂತ ಅನ್ನಿಸ್ತು. ಮತ್ತ ಅವ್ರಿಗೆ ಉಪಯೋಗ ಇದ್ರೂ ಕೂಡ ಅದು ನನ್ಗೆ ಬೇಕು, ನನಗೆ ಕೊಟ್ಟರೆ ಚಲೋ ಅನ್ನೋ ಹಂಬಲ ನಮ್ಮದು ಇರ್ತದ. ಈ ಹಂಬಲದಿಂದಾಗಿ ನಾವು ನಮ್ಮ ಗೌರವ ಏನದಲ್ಲ, ನಮ್ಮ ಬೆಲೆ ಏನದಲ್ಲ, ಅದನ್ನ ನಾವು ಸ್ವಲ್ಪ ಕಳ್ಕೊಂಡ್ಬಿಡ್ತೀವಿ. ಅದು ಕಳ್ಕೊಡ್ತದೆ. ನಮ್ಮ ಬೆಲೆ ಹೆಚ್ಚಾಗಬೇಕು, ಎಲ್ಲವೂ ನಮ್ಮನ್ನ ಬೆಲೆಯುಳ್ಳ ವ್ಯಕ್ತಿಯಾಗಿ ನೋಡ್ಬೇಕು, ಮತ್ತ ಈ ಸಮಾಜನೇ ನಮ್ಮ ಸಮಾಜದಲ್ಲಿ ನಮ್ಮ ಬೆಲೆ ಬಹಳ ಹೆಚ್ಚಿರಬೇಕು ಅಂತಂದ್ರ ನಾವು ಈ ಮೂರು ವಿಷಯಗಳಾಗಲಿ ವಸ್ತುಗಳಾಗಲಿ ಮತ್ತೊಬ್ಬರ ಹತ್ರ ಕೈ ಚಾಚಿ ಕೇಳಂಗಿಲ್ಲ, ಕೇಳಬಾರ್ದು. ಯಾವುದಂದ್ರೆ ಪ್ರೀತಿ, ಗೌರವ, ಸನ್ಮಾನ. ಪ್ರೀತಿ, ಸನ್ಮಾನ ಮತ್ತು ಸಮಯ. ಇವು ತಾನಾಗೆ ನಮಗೆ ಸಿಗ್ಬೇಕು ಹೊರತು, ಅವರಾಗೆ ನಮಗೆ ಕೊಡಬೇಕೇ ಹೊರತು ನಾವಾಗಿ ಕೇಳಿ ಪಡೆದುಕೊಳ್ಳುವುದು ಅಲ್ಲ. ಯಾವಾಗ ನಾವು ಈ ಪ್ರೀತಿ, ಸನ್ಮಾನ ಮತ್ತು ಸಮಯವನ್ನು ಕೇಳಿ ಪಡೆಯಕ್ಕೆ ಶುರು ಮಾಡ್ತೀವಿ, ಅಲ್ಲಿ ನಮ್ಮ ಬೆಲೆ ನಾವು ಕಳ್ಕೊಂಡಿವಿ ಅಂತ ಅರ್ಥ. ನಾವು ಕೇಳದೆ ಇವು ಮೂರು ನೀಡಕತ್ತನಂದ್ರ ನಾವು ತಿಳ್ಕೊಬೇಕು, ಅಲ್ಲಿ ನಮ್ಮ ಬೆಲೆ ಭಾಳ ಹೆಚ್ಚಿಗೆ ಆತ, ಅವ್ರು ನಮ್ಮನ್ನ ಬಹಳಷ್ಟು ಬೆಲೆ ನೀಡ್ತಾ ಇದ್ದಾರೆ ಅಂತ ಅರ್ಥ. ಅದಕ್ಕ ಪ್ರೀತಿಗಾಗಿ ನಾವು ಭಿಕ್ಷೆಯನ್ನ ಬೇಡ್ತಾ ನಿಲ್ಲೋ ಅವಶ್ಯಕತೆ ಇಲ್ಲ ಯಾರ ಹತ್ರನು. ಯಾಕೆ ಕೊಡ್ಬೇಕು ಅವ್ರು ಕೊಡ್ತಿರ್ತಾರ.
ಯಾರಿಂದ ನಮ್ಗೆ ಸಿಗ್ಬೇಕು ಸಿಗ್ತಿರ್ತದ, ಅದನ್ನ ಸಿಕ್ಕಿದ್ದನ್ನ ಆನಂದಿಸ್ತಾ ಸಾಕ್ತಾ ಇರೋದಷ್ಟೇ. ಅವ್ರ ಹತ್ರ ಕೈ ಚಾಚಿ ಕೇಳಿ, ಇವ್ರ ಹತ್ರ ಕೈ ಚಾಚಿ ಕೇಳಿ, ಅದು ಕೇಳಿದ ಪ್ರೀತಿ ಪ್ರೀತಿನೇ ಅಲ್ಲ. ಯಾಕಂದ್ರೆ ಅವ್ರಿಗೆ ಕೊಡೋ ಮನ್ಸಿರಲ್ಲ. ನಾವು ಕೇಳಿದ್ದಕ್ಕೆ ಅನಿವಾರ್ಯಕ್ಕಾಗಿ ಒಂದಿಟ್ಟು ಕಾಳಜಿ ಮಾಡ್ದಂಗೆ ಮಾಡ್ತಾರ. ಆದ್ರೆ ಅವ್ರಿಗೂ ಒಂದು ಅನಿವಾರ್ಯತೆ ಇರ್ತದ, ಕಾಳಜಿ ಮಾಡ್ದಂಗೆ ಮಾಡ್ತಾರ. ಆದ್ರೆ ಅದು ನಿಜವಾದ ಪ್ರೀತಿ ಅಲ್ವೇ ಅಲ್ಲ. ಅದರಿಂದ ನಮಗೆ ಸಂತೃಪ್ತಿ ಸಿಗೋಕ್ ಸಾಧ್ಯನೂ ಇಲ್ಲ. ಅದರಿಂದ ನಾವು ಖುಷಿ ಆಗಲ್ಲ. ಮತ್ತು ಸಮಯನೂ ಕೂಡ ಹಾಗೆ, ಅವರಾಗಿ ನಮಗೆ ಸಮಯ ಕೊಡಬೇಕು ಹೊರತು ನಾವು ಕೇಳಿ ಅವರ ಸಮಯವನ್ನು ಪಡ್ಕೊಂಡೇವಂದ್ರ ನಮ್ಮ ಜೊತೆ ಇದ್ದಷ್ಟು ಅವ್ರೇನ್ ನಮ್ಮ ಜೊತೆ ಇರ್ತಾರಲ್ಲ ಅಷ್ಟೂ ಸಮಯ ವ್ಯರ್ಥನೇ. ಯಾಕಂದ್ರ ಅವ್ರು ಸಂಪೂರ್ಣ ಮನಸ್ಸಿನಿಂದ ಅಲ್ಲಿ ನಮ್ಮ ಜೊತೆಗೆ ಇರಲ್ಲ ಹೌದು. ಅದಕ್ಕಾಗಿ ಇತರರ ಸಮಯವನ್ನ ನಾವು ಕೇಳಿ ಪಡ್ಕೋತಾರಲ್ಲ, ನಮಗಾಗಿ ಅವ್ರ ಸಮಯ ಕೊಡ್ಬೇಕು. ಅದು ಬಹಳ ಖುಷಿ ಕೊಡುತ್ತವ. ಮತ್ತು ಗೌರವನೂ ಕೂಡ ಹಾಗೆ, ಯಾರ ಹತ್ರ ಅದಕ್ಕೂ ನಾವು ಗೌರವವನ್ನು ನಿರೀಕ್ಷೆ ಮಾಡಿ ಪಡ್ಕೊಳ್ಳೋದನ್ನ ಮನಸ್ಸು ತುಂಬಿತು ನಮ್ಮನ್ನ ಗೌರವಿಸ್ಬೇಕು ಅವರು. ಮನಸ್ಸು ತುಂಬಿ ಅವ್ರ ಮನಸ್ಸಿನಾಗ ಬರ್ಬೇಕು, ನಮ್ಮನ್ನ ಗೌರವಿಸ್ಬೇಕಂತ ಅಂದಾಗ ಮಾತ್ರ ಆ ಗೌರವಕ್ಕೊಂದು ಬೆಲೆ ಇರ್ತದ, ಆ ಗೌರವದಲ್ಲಿ ಒಂದಿಷ್ಟು ಶಕ್ತಿ ಇರ್ತದ, ಆ ಗೌರವದಿಂದ ನಮ್ಮ ಮನಸ್ಸಿಗೆ ಒಂದಿಷ್ಟು ನೆಮ್ಮದಿ ಸಿಗ್ತದೆ. ಯಾಕಂದ್ರೆ ನಾವು ಮತ್ತೆ ಗೌರವಿಸ್ತೀವಿ. ಕೆಲವೊಂದ್ಸರಿ ನಮ್ಮ ಅಧಿಕಾರದಿಂದಾಗ್ಲಿ, ಹಣದಿಂದಾಗ್ಲಿ, ಅಥವಾ ಏನೋ ಒಂದು ಪ್ರಭಾವದಿಂದಾಗ್ಲಿ ಗೌರವವನ್ನು ನಾವು ಪಡ್ಕೊಂತ ಇರ್ತೀವಿ. ಅದು ಶಾಶ್ವತ ಅಲ್ಲ. ಅದರಿಂದ ಅಷ್ಟು ಸಂತೃಪ್ತಿ ಸಿಗೋದಿಲ್ಲ, ಖುಷಿನೂ ಸಿಗೋದಿಲ್ಲ, ನಮ್ಮ ಬೆಲೆನೂ ಹೆಚ್ಚಾಗೋದಿಲ್ಲ. ಯಾವಾಗ ನಮ್ಮ ಬೆಲೆ ಹೆಚ್ಚಿಗೆ ಆಗ್ತದಂದ್ರೆ ನಾವು ಕೇಳದೆ, ನಾವು ಬಯಸದೆ ನಮ್ ಗೌರವ ಸಿಗ್ತಾ ಹೋಗ್ಬೇಕು. ಆ ರೀತಿಯಾದ ಒಂದು ವ್ಯಕ್ತಿತ್ವ, ವರ್ತನೆ, ಮಾತುಗಳು ನಮ್ಮಲ್ಲಿ ಇರಬೇಕು. ನಾವು ಕೇಳದೆ ನಮಗೆ ಪ್ರೀತಿ ಸಿಗ್ಬೇಕು. ಅದ್ರ ಬಗ್ಗೆ ನಾವು ಸಾಕಷ್ಟು ಪ್ರೀತಿಯನ್ನು ಹಂಚಿರ್ಬೇಕು. ಸುಮ್ಮನೆ ನಿರೀಕ್ಷೆ ಇರ್ಲಾರ್ದೆ ನಾವು ಶುದ್ಧ ಮನಸ್ಸಿನಿಂದ ಪ್ರೀತಿಯನ್ನು ಹಂಚ್ಕೊಂತ ಹೋದೆವಂತಂದ್ರ ನಮ್ಮ ಪ್ರೀತಿ ತಾನೇ ಸಿಗ್ಬೇಕಾದಲ್ಲಿ ಸಿಗಕ್ ಶುರುವಾತು. ಕೆಲವೊಂದ್ಸರಿ ನಾವು ಯಾವುದೋ ವ್ಯಕ್ತಿಯಿಂದ ಪ್ರೀತಿ ನಿರೀಕ್ಷೆ ಮಾಡ್ತೀವಿ, ಆ ವ್ಯಕ್ತಿ ಮನಸ್ಸಿನಲ್ಲಿ ನಮ್ಮ ಬಗ್ಗೆ ಎಳ್ಳಷ್ಟು ಪ್ರೀತಿನೇ ಆಗ್ಬೇಕು. ಹಂಗಾದಾಗ ಅಲ್ಲಿ ನಾವು ಸಫರ್ ಆಗಿಬಿಡ್ತೀವಿ, ಅಲ್ಲಿ ನಾವು ತೊಂದರೆ ಒಳಗಾಗ್ಬಿಡ್ತೀವಿ, ಅಲ್ಲಿ ನಮ್ಮ ಬೆಲೆ ಕಳ್ಕೊಂಡ್ಬಿಡ್ತೀವಿ. ಅದಕ್ಕೆ ನೀಡದ ಪ್ರೀತಿಯನ್ನು ಬೇಡಿ ಪಡೆಯುವುದು ಉಪಯೋಗವಿಲ್ಲ, ನೀಡಿದ ಪ್ರೀತಿಯನ್ನು ಕಣ್ಣಿಗೊತ್ತಿ ಕಾಪಾಡಿಕೊಳ್ಳುವುದು ನಮ್ಮ ಕೆಲಸ ಆಗ್ಬೇಕು.
ಹಾಗೆಯೇ ಈ ಗೌರವ, ಸನ್ಮಾನ, ಪ್ರೀತಿಗಳು ಏನದವಲ್ಲ, ಎಲ್ಲ ಕಾಲಕ್ಕೂ ಸಿಗಲ್ಲ ಅನ್ನೋದು ನೆನ್ಪಿಟ್ಟು. ಎಲ್ಲ ಕಾಲಕ್ಕೆ ಎಲ್ಲದನ್ನೂ ಸಿಗಲ್ಲ. ಇವತ್ತು ಗೌರವಿಸಿರ್ತಾರ, ಇವತ್ತು ಪ್ರೀತಿಸಿರ್ತಾರ, ಇವತ್ತು ನಮಗಾಗಿ ಸಮಯ ಕೊಟ್ಟಿರ್ತಾರ. ಮುಂದೊಂದು ದಿನ ಅದೇ ಸಮಯ ನಮ್ಗೆ ಕೊಡಬೇಕು, ಅದೇ ಪ್ರೀತಿ ಕೊಡಬೇಕು, ಅದೇ ಗೌರವ ಕೊಡ್ಬೇಕಂತ ನಾವು ನಿರೀಕ್ಷಿಸಿದೆವು. ಅಲ್ಲಿ ನಾವು ದುಃಖಕ್ಕೆ ಒಳಗಾಗ ಹೋಗ್ತೀವಿ. ದುಃಖ ನಮ್ಮನ್ನ ಕಾಯ್ಕೊಂಡು ಕುಂದಿರ್ತದೆ. ಯಾಕಂದ್ರೆ ಈ ಸಮಯ ಹಂಗ. ಈ ಸಮಯದಲ್ಲಿ ಅವ್ರು ನಮಗೆ ಪ್ರೀತಿ ಕೊಡ್ತಾ ಇದ್ದಾರೆ, ಗೌರವಿಸ್ಕೊತಾ ಇದ್ದಾರೆ, ಗೌರವಿಸ್ತಾ ಇದ್ದಾರೆ. ಮುಂದೊಂದು ದಿನ ಅವರು ಬೆಳವಣಿಗೆ ಹಾಕಿರ್ತಾರ, ಎಲ್ಲೋ ಒಂದ್ ಕಡೆಗೆ ಹೋಗಿರ್ತಾರ, ಏನೋ ಒಂದು ಸಂದರ್ಭದಾಗ ಅವರು ನಿಂತಿರ್ತಾರ. ಆ ಸಂದರ್ಭದಲ್ಲಿ ಈಗಿನಷ್ಟೇ ಪ್ರೀತಿ, ಈಗಿನಷ್ಟೇ ಸಮಯ, ಈಗಿನಷ್ಟೇ ಗೌರವ ಕೊಡಕ್ಕಾಗಲ್ಲ. ಅವ್ರ ಮನಸ್ಸಿನಾಗ ಇರ್ತದ, ಆದ್ರೆ ಅವ್ರಿಗೂ ಕೂಡ ಸಮಯದ ಅಭಾವ ಇರ್ತದ, ಹಂಚ್ಕೋಕಾಗಲ್ಲ ಎಲ್ಲವನ್ನ. ಅದನ್ನು ಕೂಡ ನಾವು ಅರ್ಥ ಮಾಡ್ಕೋ. ಕೆಲವೊಬ್ರು ಬದಲಾಗೇ ಬರ್ತಾರೆ. ಈ ಕೊಟ್ಟಿದ್ದು ಉಲ್ಟ, ಯಾವ ಪ್ರೀತಿನೂ ಇರಲ್ಲ, ಗೌರವನೂ ಇರಲ್ಲ, ಸಮಯನೂ ಕೊಡಲ್ಲ. ಅದಕ್ಕೆ ಯಾವ್ಯಾವ ಟೈಮ್ ಯಾರ್ಯಾರಿಂದ ಏನೇನ್ ಪ್ರೀತಿ ಸಿಗ್ತದ, ಗೌರವ ಸಿಗ್ತದ ಮತ್ತು ಸಮಯ ಕೊಡ್ತಾರ, ಅದನ್ನ ಸುಮ್ಮ ಆನಂದಿಸ್ತಾ ಸಾಗ್ಬಿಡೋದಷ್ಟೇ ಜೀವನ ಹತ್ರ. ಅಂಟ್ಕೊಂಡ್ ಕುಂತೇವು, ಕೆಟ್ಟೆವು ಅಂತ ಅರ್ಥ. ಧನ್ಯವಾದಗಳು.